ರಾಜಣ್ಣ ಅವರು ದೂರು ಕೊಡ್ತೀನಿ ಅಂತ ಹೇಳಿದ್ರು ಕೂಡ 7-8 ದಿನ ತನಕ ಕಾದ್ರು. ಅವ್ರ ಮಗ ನಿನ್ನೆ ಕೊಟ್ಟಿದ್ದಾರೆ. ಅದು ಯಾಕೆ ಹಿಂದೇಟ್ ಹಾಕ್ತಿದ್ದಾರೆ ಅನ್ನೋ
ರಾಜಣ್ಣವ್ರು ಕೊಟ್ಟದ್ದು ವಿಚಾರ ಬೇರೆ, ರಾಜೇಂದ್ರ ಅವ್ರ ವಿಚಾರ ಬೇರೆ ಬೇರೆ, ಅದಕ್ಕದಕ್ಕೂ ಸಂಬಂಧ ಇಲ್ಲ. ಅವ್ರಿಗೆ ಥ್ರೆಟ್ ಆಗಿದ್ದು ವಿಚಾರ ಸುಪಾರಿ ಇದೆ, ಇವ್ರದ್ದು ಬೇರೆ.
ಸುಪಾರಿ.
ಹಿಂಗಾಗಿ ಅವರ ತಮ್ಮ ದೂರನ್ನ ಕೊಟ್ಟಿದ್ದಾರೆ, ತನಿಖೆ ಮಾಡ್ತಾರೆ. ಇವರು ನನಗೆ ಗೊತ್ತಿಲ್ಲ, ನಾನು ಯಾಕಂದ್ರೆ ಅಧಿವೇಶನ ಆದ್ಮೇಲೆ ಬಂದಿಲ್ಲ, ಯಾವ ರೀತಿ ಅದೇ ಯಾರು ಹೋಮ್ ಮಿನಿಸ್ಟರ್ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಸೊ ಅದು ಹೇಳಿದ್ರೆ ಡೆಲ್ಲಿಯಲ್ಲಿ ಕೂಡ ಹೇಳಿದೀವಿ, ಅವ್ರಿಗೆ ವಿಚಾರ ಬಿಟ್ಟದ್ದು ಅದು ಕೊಡೋದು ಬಿಡೋದು.
ಆದ್ರೆ ಅವರು ಹನಿ ಟ್ರಾಪ್ ವಿಚಾರದಲ್ಲಿ ದೂರು ಕೊಟ್ಟಿಲ್ಲ ಸರ್. ಸುಪಾರಿ ಕಿಲ್ಲಿಂಗ್
ಅಲ್ಲಲ್ಲ, ಅದು ಇನ್ನೂ ಪೆಂಡಿಂಗ್ ಇದೆ, ಅದು ಬೇರೆ ವಿಷಯ. ಇನ್ನೂ ಅದು ಬಂದೇ ಇಲ್ಲ ಅದಕ್ಕೂ. ಯಾಕಂದ್ರೆ ಇವ್ರು ಥ್ರೆಟ್ ಮಾಡಿದ್ದು ಬೇರೆ ವಿಷಯ, ಇವ್ರನ್ನ ಯಾರೋ ಥ್ರೆಟ್ ಮಾಡಿ ಹಳೇದ್ರೆ 2 ತಿಂಗಳ ಹಿಂದೆನೋ ಇವ್ರು ಥ್ರೆಟ್ ಮಾಡಿ ಫೋನ್ ಕಾಲ್ ಮಾಡಿ ಪದೇ ಪದೇ ನನಗೆ ತೊಂದರೆ ಕೊಡ್ತಾರೆ ಅನ್ನೋದು ರಾಜೇಂದ್ರ ವಿಷಯ ಬೇರೆ, ಹನಿ ಟ್ರಾಪ್ ವಿಷಯ ಬೇರೆ.
ಬಟ್
ಈಗ ಅವ್ರು ತಮ್ಮ ದೂರು ಕೊಟ್ಟಿದ್ದಾರೆ.
ಹೌದು ಸರ್, 70 ಲಕ್ಷಕ್ಕೆ ಸುಪಾರಿ ಆಗಿತ್ತು, ಅದ್ರಲ್ಲಿ 5 ಲಕ್ಷ ಅಡ್ವಾನ್ಸ್ ಆಗಿತ್ತು, 20 ಜನ ಇದಾರೆ ಹಿಂದೆ.
ಅದೇ ಅವ್ರ ಕಡೆ ದಾಖಲೆ ಇದೆ ಅಂತೆ, ಅವ್ರೇನು DG ಅವ್ರಿಗೆ ದೂರು ಕೊಟ್ಟಿದ್ದಾರೆ, ಅವ್ರು ತನಿಖೆ ಮಾಡ್ತಾರೆ, ಅದನ್ನ ನೋಡೋಣ. ಅದೇನು ತನಿಖೆಯಿಂದ ಹೊರಗೆ ಬರ್ತದೆ ಆಮೇಲೆ ನೋಡೋಣ.
ಹನಿ ಟ್ರ್ಯಾಪ್ ಹೋಗಿ ಸುಪಾರಿ ಆಗ್ತಾ ಇದೆ, ಸುಪಾರಿ ಕರೆಕ್ಟ್ ಆಗುವಂತ ಬರ್ತಾ ಇದೆ.
ಇಲ್ಲ, ಅದಕ್ಕೆ ಎರಡು ಕೇಸ್ ಬೇರೆ, ಕೇಸೇ ಬೇರೆ, ರಾಜೇಂದ್ರ ಅವ್ರ ಕೇಸ್ ಬೇರೆ, ರಾಜಣ್ಣ ಅವ್ರ ಕೇಸ್ ಬೇರೆ.
ಇದು ಹನಿ ಟ್ರ್ಯಾಪ್ ಒಂದು ಯಾರು ಇದ್ರ ಹಿಂದಿದ್ದಾರೆ ಅನ್ನೋದನ್ನ ತನಿಖೆಯಿಂದಾದ್ರೂ ಗೊತ್ತಾಗ್ಬೇಕಿತ್ತಲ್ಲ ಸರ್. ಈಗ ಅವ್ರು ದೂರನ್ನೇ ಕೊಡ್ಲಿಲ್ಲ ಅಂದ್ರೆ ಇಲ್ಲಿಗೆ ಅದು ಅಂತ್ಯ ಆಗಿ ಹೋಗಲ್ವಾ?
ನನಗೂ ಸಿಕ್ಕಿಲ್ಲ, ಇವತ್ತು ಸಿಕ್ಕಾಗ ನೋಡ್ತೀನಿ ಏನು ಅವ್ರದ್ದು ಕೊಡ್ತಾರಾ ಇಲ್ಲ. ಅದಕ್ಕೆ ಮತ್ತೆ ಇತ್ತೀಚೆಗೆ ಆಡಿ ಕ್ಲೋಸ್ ಮಾಡೋದು ಬೆಟ್ರ್. ಅದು ಮತ್ತೆ ದಿವಸ ಹನಿ ಟ್ರ್ಯಾಪ್ ಹನಿ ಟ್ರ್ಯಾಪ್ ಅನ್ನೋ ಬದಲು ಇಲ್ಲ ಕ್ಲೋಸ್ ಅಂದ್ರೆ ಒಂದ್ಸಾರಿ ಮಂಗಳಾರತಿ ಆಡಿ ಕ್ಲೋಸ್ ಹೇಳ್ರಿ ಏನತ್ತ.
ಸರ್, ಇನ್ನೊಂದು ಚರ್ಚೆ ಇದೆ ಸರ್ ಕಾಂಗ್ರೆಸ್ ಅಲ್ಲಿ, ರಾಜಣ್ಣ ಅವರ ಹನಿ ಟ್ರ್ಯಾಪಿನ ಸಂಕಷ್ಟದಿಂದ ಅವ್ರನ್ನ ಪಾರು ಮಾಡಿದ್ದು ಒಬ್ರು ಪ್ರಭಾವಿ ಸಚಿವರು ಮಧ್ಯಸ್ಥಿಕೆ ವಹಿಸಿ ಪಾರು ಮಾಡಿದ್ರು ಅಂತ. ಹೌದಾ ಸರ್? ಯಾರು ಸರ್ ಅದು?
ಅದೇನು ನನಗೆ ಗೊತ್ತಿಲ್ಲ, ಯಾರು ಅವ್ರಿಗೆ ಪಾರ ಯಾರು ಮಾಡಿದ್ರು, ಯಾರಿಲ್ಲ ರೀ.
ಅವ್ರಿಗೆ ಯಾರ ಹೆಲ್ಪ್ ಅಂದ್ರೆ ಕಷ್ಟದಿಂದ ಪಾರು ಮಾಡಕ್ಕೆ ಒಬ್ರು ಹೆಲ್ಪ್ ಮಾಡಿದ್ರು ಸಚಿವರು, ಮಧ್ಯಸ್ಥಿಕೆ ವಹಿಸಿದ್ರು ಅಂತ.
ರಾಜಣ್ಣವರು ನ್ಯಾಯಾಂಗ ತನಿಖೆಗೆ ಒತ್ತಾಯ ಮಾಡಿದ್ರು ಸರ್. ಈಗ CID ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ.
ಎಲ್ಲ ಒಂದೇ ಅಲ್ಲ, ಎಲ್ಲ ಒಂದೇ. ಅದಕ್ಕೆ ನಾನು ಮತ್ತೆ ಎರಡು ಒಂದೇ ಅಲ್ಲ ಪ್ರಶ್ನೆ, ಎರಡು ಒಂದೇ.